ಈಗ ಬಂದ್ರಪ್ಪ ಭಾಳ ಅರ್ಜೆಂಟು. ಹೋ ಹೋ ಹೋ, ಭೈರತಿ ಸುರೇಶ್ HUD minister, ಅವ್ನಿಗೆ HUD ಕೊಡೋದೇ ಇಲ್ಲ ರೀ. ಅಯ್ಯ, ಅವನು ಇದು ಎಂಥದ್ದು ಎಂಥದ್ದು ಇದೇನು ಹೇಳ್ತೀವಿ ಇದಕ್ಕೆ, ರಿಯಲ್ ಎಸ್ಟೇಟ್ ಗಿರಾಕಿ ಅವನು. ಅವ ಹೇಳ್ತಾನೆ ಇಲ್ಲಿ ಬಂದು, ಏನೋ ಹೆಲಿಕಾಪ್ಟರ್ ಬಂದ ಭಾರಿ ಫಾಸ್ಟಾಗಿ, ಇಲ್ಲಿ ಬಂದು ಪೊಲೀಸ್ ಸೆಕ್ಯೂರಿಟಿನಲ್ಲಿ ಮೀಟಿಂಗ್ ಮಾಡ್ತಾರೆ. ಪೊಲೀಸ್ ಸೆಕ್ಯೂರಿಟಿನಲ್ಲಿ ಮೀಟಿಂಗ್ 2 ACPಗಳೆಲ್ಲ ಹಾಕ್ಕೊಂಡು ಆಮೇಲೆ ಏನು ಹೇಳ್ಬಿಟ್ಟು ಹೋಗ್ತಾರೆ, ನಾನು ಅದು ಕ್ಯಾನ್ಸಲ್ ಮಾಡಿದ್ದೀನಿ, ಇದು ಕ್ಯಾನ್ಸಲ್, ಯಾವುದಕ್ಕೆ ಆದೇಶ ಬಂದೈತಾ? ಬಾಯಲ್ಲಿ ಹೇಳೋದ್ರು ಒಂದಕ್ಕೂ ಆದೇಶ ಬರಲಿಲ್ಲ, ಬರೀ ಬೊಗಳೆ. ಆಮೇಲೆ ನಾನು ಓಹೋ, ನಾನು ವಿಶ್ವನಾಥ್ ನನ್ನ ಹತ್ರ 7 ಸೈಟ್ ಕೇಳ್ಕೊಂಬಂದ್ರು. ಏಯ್ ನೀನು ಯಾವನೋ ನೀನು, ಲೈ ಯಾವನೋ ನೀನು, ಏಯ್ ಸುರೇಶ, ನೀನು ದಡ್ಡನೋ ಬುದ್ಧಿವಂತನೋ ಅರ್ಥ ಆಗ್ತಾ ಇಲ್ಲ, UD minister ನೀನು. ನಾನು 7 ಸೈಟ್ ಕೇಳ್ಬೇಕಾದ್ರೆ 7 ಸೈಟ್ಗೆ ಅರ್ಜಿ ಹಾಕಿರ್ಬೇಕೆ ನಾನು? ಹೋಗಿ ನನ್ನ ಅರ್ಜಿ ಕಾಪೀಸ್ ಏನಾರು ನೀನು ತಂದು ಕೊಟ್ಟಿದ್ದೀನಾ? ನಾನು ನೋಡ್ರಿ 2 ಸಾರಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದವನು, ನಾನು ಒಂದು ಸೈಟ್ ತೊಗೊಂಡಿಲ್ಲ. ನಾವು ತಡ್ರಿ, ನಾನು 2 ಸಾರಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದವನು. ಬಂಗಾರಪ್ಪ ನಮಗೂ ಭಾಳ ನಡೀತಾ ಇತ್ತು. ಆಗ ಗೋವಿಂದರಾಜು ಪಾಪ ಪುಣ್ಯಾತ್ಮ, ಸರ್ ಈ ಚಿಕ್ಕಮಾದುಗೆ ಟಿಕೆಟ್ ಕೊಡಿಸ್ಬೇಕು, ಹುಣಸೂರ್ದು ಬನ್ನಿ ಅಂತ. ಆಗ ಏ ಗೋವಿಂದರಾಜ್, ವಿಶ್ವನಾಥ್ ಏನೇನು ಕೇಳಿದೆ, ನಮ್ಗೇನು ಬೇಡಿ ಸರ್ ಬಂಗಾರಪ್ಪನವ್ರೆ, I am all right ಅಂತ ಕೇಳಿದು. ಸೊ ಹಾಗೆ ನಾವು ಪ್ರಾಮಾಣಿಕವಾಗಿ ಬಂದು ಮೊನ್ನೆ ಹೌಸಲ್ಲಿ ಎದ್ದು ನಿಂತ್ಕೊಂಡು ಹೇಳಿದ್ದೀನಿ, ಒಬ್ಬ ಮಂತ್ರಿ ನೀನು ಪ್ರಾಮಾಣಿಕ ನಾನು, ಎಸ್ ನಾನು ಈ ಸಾರ್ವಭೌಮ ಸದನದಲ್ಲಿ ಹೇಳ್ತೀನಿ ಪ್ರಾಮಾಣಿಕ, ಅಂಬೇಡ್ಕರ್ ಆಣೆ ಇಟ್ಟು ಹೇಳ್ತೀನಿ ಪ್ರಾಮಾಣಿಕ. ಇವನು ಯಾವನ್ರಿ ಇವನು ಬೈರ್ತಿ 5 ಲಕ್ಷ ಫಿಕ್ಸ್ ಮಾಡೋವನ್ನ ಯಾತಕ್ಕೆ ಇಲ್ಲಿ ಚೇಂಜ್ ಆಫ್ ಲ್ಯಾಂಡ್ಗೆ, ಚೇಂಜ್ ಆಫ್ ಲ್ಯಾಂಡ್ಗೆ 5 ಲಕ್ಷ ಇಲ್ಲಿ ನಾನು ಇದರಿಂದ ಬದುಕಬೇಕು, ಇನ್ಯಾತ್ರಲ್ಲಿ ಮತ್ತೆ ನೀ ಕತೆ
ಟ್ರಾನ್ಸ್ಫರ್ಸ್ಗಳಿಗೆ ಮಾರುತಿ ಮಾರುತಿ ಬಗ್ಲಿ
ಟ್ರಾನ್ಸ್ಫರು. ಅವ್ನು ಯಾರೋ ಮಾರುತಿ ಬಗ್ಲಿ ಅಂತ ಅವ್ನು ಸ್ಪೆಷಲ್ ಆಫೀಸರ್ ಇಟ್ಕೊಂಡವನು. ಅಯ್ಯೋ ಯಾ ರೇಟ್ ಕೇಳಿಬಿಟ್ರೆ ಬಿದ್ದೋಯ್ತೀವಿ ಕೆಳಕ್ಕೆ ನಾವು. ಇವತ್ತೇನಾಗಿದೆ ರೀ? Why the administration is collapsed under the nose of Mister Siddaramaiah, the chief minister? ಅಯ್ಯೋ ರಾಮ, ಒಬ್ಬ ACP DCPಗೆ 1 ಕೋಟಿ 2 ಕೋಟಿ, ಮತ್ತು ಯಾವ ಕಳ್ಳನ್ನು ಹಿಡಿತಾನೆ, ಯಾವ ಕ್ರಿಮಿನಲ್ಸ್ ಹಿಡಿತಾನೆ ಅವನು? ಇವತ್ತೇನಾಯ್ತು, ಸಮಾಜ ಏನಾಗ್ತಾ ಇದೆ? ಸಿದ್ದರಾಮಯ್ಯನವರೇ, ಸಮಾಜ ಹಾಳಾದರೆ ಸಹಿಸೋಕ್ಕಾಗಲ್ಲ. ಒಬ್ಬ ಯಾವನ ಹಾಳಾದ ಇಡೀ ಸಮಾಜನೇ ಹಾಳು ಮಾಡ್ತಕ್ಕ, ಅಯ್ಯೋ ದೇವ. ಹಾಗಾಗಿ ಇವತ್ತು ಇದನ್ನು CBIಗೆ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.